ಇನ್ನು ಕಾಂಗ್ರೆಸ್ನಲ್ಲಿ ರಾಜಣ್ಣ ವಜಾ ರಾಜಕೀಯ ತಣ್ಣಗಾಗ್ತಾ ಇಲ್ಲ. ಸಂಪುಟದಿಂದ ರಾಜಣ್ಣ ವಜಾ ಆದ ಬೆನ್ನಲ್ಲೇ ರಾಜಣ್ಣ ಬೆನ್ನಿಗೆ ನಿಲ್ಲೋಕೆ ಅಹಿಂದ ನಾಯಕರು ಮುಂದಾಗಿದ್ದಾರೆ. ತುಮಕೂರಿನ ಖಾಸಗಿ ಹೋಟೆಲ್ನಲ್ಲಿ ಅಹಿಂದ ನಾಯಕರ ಮೀಟಿಂಗ್. ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಪ್ರತಿಭಟನೆ ನಡೆಸುವಂತಹ ಪ್ಲಾನ್ ಕೂಡ ಆಗಿದೆ. ಬೃಹತ್ ಪ್ರತಿಭಟನೆ ನಡೆಸೋ ಬಗ್ಗೆ ನಾಯಕರ ಚರ್ಚೆಯಾಗ್ತಾ ಇದೆ. ನಿನ್ನೆ ಅವರ ಬೆಂಬಲಿಗರು, ಕಾರ್ಯಕರ್ತರುಗಳು ಬೃಹತ್ತಾದಂತಹ ಪ್ರತಿಭಟನೆ ಮಾಡಿದ್ರು. ಈಗ ನಾಯಕರ ಸರದಿ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಬೃಹತ್ತಾದಂತಹ ಪ್ರತಿಭಟನೆಯನ್ನ ತುಮಕೂರಿನಲ್ಲಿ ನಡೆಸೋ ಬಗ್ಗೆ ಪ್ಲಾನಿಂಗ್ ಆಗ್ತಾ ಇದೆ. ಖಾಸಗಿ ಹೋಟೆಲ್ನಲ್ಲಿ ಅಹಿಂದ ನಾಯಕರ ಮೀಟಿಂಗ್ ಕೂಡ ಇದೆ. ರಾಜಣ್ಣ ಬೆನ್ನಿಗೆ ನಿಲ್ಲೋದಕ್ಕೆ ಈಗ ನಾಯಕರುಗಳು ಮುಂದಾಗ್ತಾ ಇದ್ದಾರೆ. ಏಕಾಏಕಿ ಸಂಪುಟದಿಂದ ರಾಜಣ್ಣ ವಜಾ ಮಾಡಿದ ಬೆನ್ನಲ್ಲೇ ಅವರ ಬೆಂಬಲಿಗರು ಭಾರಿ ಆಕ್ರೋಶವನ್ನ ಹೊರಹಾಕಿದ್ರು. ನಿನ್ನೆ ವಿಷ ಸೇವಿಸಿ ಒಬ್ಬ ಪ್ರಯತ್ನ ಪಟ್ಟ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ, ಈ ರೀತಿ ಹಲವು ರೀತಿಯಲ್ಲಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಪೆಟ್ರೋಲ್ ಸುರ್ಕೊಂಡ ಒಬ್ಬ, ಬಹಳ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತ ಆಯಿತು. ಹೈ ಡ್ರಾಮಾನೇ ನಡೀತು ಮಧುಗಿರಿಯಲ್ಲಿ. ಇವತ್ತು ತುಮಕೂರಿನಲ್ಲಿ ಬೃಹತ್ತಾದಂತಹ ಪ್ರತಿಭಟನೆ ನಡೆಸುವ ಬಗ್ಗೆ ನಾಯಕರುಗಳು ಚರ್ಚೆಯನ್ನು ನಡೆಸಲಿದ್ದಾರೆ. ಅಹಿಂದ ನಾಯಕರು ಈಗ ರಾಜಣ್ಣ ಬೆನ್ನಿಗೆ ನಿಲ್ತಾ ಇದ್ದಾರೆ.